ಏನೋ ಹನ್ನೊಂದು ಕಿಲೋಮೀಟರ್ ಐತೆ, ಹನ್ನೊಂದು ಕಿಲೋಮೀಟರ್ ಎಲ್ಲಿ ನಡೆಯೋದು ನಾವು, ಅದು ಇದು ಇವೆಲ್ಲ ಏನಿರಬಾರ್ದು. ನಮ್ಮ ಮೇಲೆ ಏನೇನು ನಡೀತೈತೆ ಇವೆಲ್ಲ ಮನ್ಸಲ್ಲಿ ಇಟ್ಕೊಂಡು ಅದನ್ನ ನಾವು ಹೋರಾಟದ ಮುಖಾಂತರ ನಾವು ಯಶಸ್ವಿ ಆಗ್ಬೇಕು.
ಹ್ಞೂ ಮಾಡಬೇಡ್ರಿ ಇರೋಣ.
ಮಾತಾಡೋಣ. ಓಕೆ, ಈಗ ದಯವಿಟ್ಟು ಓಕೆ ಅಣ್ಣ, ನೀವೇ ಈ ಕಡೆ ಬಂದ್ಬಿಟ್ರೆ ಜನ ಈಗ ಚೆನ್ನಾಗಿ ಕಾಣಿಸ್ತಾರೆ ನೋಡು. ಓಕೆ, ಅವ್ರಿಗೆ ದಾರಿ ಬಿಡ್ರಪ್ಪ ಮಾಧ್ಯಮ ಮಿತ್ರರಿಗೆ.
ಗ್ರಾಮ ಪಂಚಾಯತಿಯಲ್ಲಿ ಶಾಂತಿ ಸಭೆನಂತೆ. ಯಾವುದೇ ಸಭೆ ಮಾಡಿದ್ರು ವಿಡಿಯೋ ಚಿತ್ರೀಕರಣ ಮಾಡಿಸ್ಬೋದು, ಮಾಡ್ಕೊ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಆದೇಶ ಐತಿ. ಕರೆಕ್ಟ್ ಏನಣ್ಣ? ಯಾವುದೇ ಸಭೆಗಳಲ್ಲಿ ನಾವು ಮಾಡುವಾಗ ಚಿತ್ರೀಕರಣ ಅಂದ್ರೆ ವಿಡಿಯೋ ಚಿತ್ರೀಕರಣ ಮಾಡ್ಬೋದು, ಅದಕ್ಕೆ ಹೈಕೋರ್ಟ್ ಆದೇಶ ಐತಿ. ನಮ್ಮ ಹುಡುಗರನ್ನೆಲ್ಲ ಕೂರಿಸ್ಬಿಟ್ಟು ವಿಡಿಯೋಗಳು ಯಾವನು ಮಾಡಬೇಡ್ರಿ, ವಿಡಿಯೋಗಳು ಯಾರು ಮಾಡಬೇಡ್ರಿ, ಫೋಟೋಗಳು ಯಾರು ತಗೊಂಬೇಡ್ರಿ, ಆಡಿಯೋ ರೆಕಾರ್ಡ್ ಮಾಡಬೇಡ್ರಿ, ನಾನು ಬೋರ್ಡ್ ಕಿತ್ತು ಬಿಸಾಕ್ತೀನಿ ಅಂತ ಹೇಳ್ಬಿಟ್ಟು ಎ ಸಿ ಅವ್ರು ಹೇಳಿದ್ರಂತೆ. ಬೋರ್ಡ್ ಕಿತ್ತು, ಅಂಬೇಡ್ಕರ್ ಅವ್ರ ಬೋರ್ಡ್ ಕಿತ್ತು ಬಿಸಾಕ್ತೀನಿ ಅಂತ. ಇನ್ನ ಮುಟ್ಟೇ ಇಲ್ಲ, ಇಷ್ಟು ಜನ ಬಂದಿದ್ದೀರಿ. ಅಕಸ್ಮಾತ್ ಮುಟ್ಟಿದ್ರೆ ಹೇಳ್ರಿ, ಹಾ ತಡಿಯಾಕ್ ಬಂದ್ರೆ ಎಫ್ ಐ ಆರ್ ಫೈಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಾದ್ಮೇಲೆ ಈ ಹೋರಾಟ ಅನೌನ್ಸ್ ಮಾಡಿದ್ಮೇಲೆ ಮಾನ್ಯ ಪಿ ಡಿ ಒ ಅವರು ಪಾಪ ಅವ್ರ ಹತ್ರ ದುಡ್ಡು ತಗೊಂಡು ಶಾಮೀಲಾಗಿದ್ದಾರೆ ಜಾತಿವಾದಿಗಳ ಹತ್ರ. ಆ ವ್ಯಕ್ತಿ ಬಂದು ಇಲ್ಲಿ ಯಾವ್ದು ಬೋರ್ಡ್ ಹಾಕ್ಬಾರ್ದು ಅಂತ ಹೇಳ್ಬಿಟ್ಟು ಇನ್ನೊಂದು ಬೋರ್ಡ್ ಹಾಕೋಕ್ ಬಂದವನಿ ಮೊನ್ನೆ. ಕರೆಕ್ಟ್ ಅಣ್ಣ ಇದೆಲ್ಲ? ಅಲ್ಲ, ಏನ್ ನಡ್ದೈತೋ ಅದೇ ಮಾತಾಡ್ತಾ ಇದೀನಪ್ಪ, ಯಾವ್ದೋ ಎಕ್ಸ್ಟ್ರಾ ಏನು ಮಾತಾಡ್ತಾ ಇಲ್ಲ ನಾನು. ಕರೆಕ್ಟ್ ಅಲ್ವಾ? ಇದಾದ್ಮೇಲೆ ಬಾಬಾ ಸಾಹೇಬ್ರ ವಿಚಾರಕ್ಕೆ ನೀವು ಬಂದು ನಾವು ಕಿತ್ತಾಕ್ತೀವಿ ಅಂತ ನೀವು ಮತ್ತೆ ಡಿ ವೈ ಎಸ್ ಪಿ ಅವರು ಹೇಳಿರೋ ಒಂದೇ ಒಂದು ಮಾತಿಗೆ ಇಷ್ಟು ಜನ ಸೇರಿದ್ದಾರೆ. ಜಿಲ್ಲಾಧಿಕಾರಿಗಳ ತನಕ ಬಂದಿದ್ದೀವಿ. ಅಕಸ್ಮಾತ್ ಬಾಬಾ ಸಾಹೇಬ್ರ ಬೋರ್ಡ್ ಕೈ ಹಾಕಿದ್ರೆ ಸಿ ಎಂ ಅವ್ರ ಮನೆ ಹತ್ರ ಹೋಗಿ ಕುತ್ಕೊಂತೀವಿ ಹಿಂಗೆ. ಯಾರು ನಮ್ಮನ್ನ ಅಡ್ಡೆ ತಡೆ ತಡೆ ಮಾಡೋರು ಯಾರು, ನಿಲ್ಸೋರು ಯಾರು? ಯಾರ ಕೈಯಲ್ಲಾಗುತ್ತೆ ದಲಿತರನ್ನ ನಿಲ್ಸಕ್ಕೆ?